ಹಿಡಕಲ್ ಜಲಾಶಯದ ನೀರು ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯೋಕೆ ಕಾಮಗಾರಿ ಆರಂಭಿಸಿರುವುದು ನಮ್ಮ ವಿರೋಧ ಇದೆ ಎಂದು ನಿಕಟಪೂರ್ವ ಮುಖ್ಯಮಂತ್ರಿ ದೆಹಲಿಯ ವಿಶೇಷ ಪ್ರತಿನಿಧಿ ಶಂಕರಗೌಡ ಪಾಟೀಲ್ ಹೇಳಿದ್ದಾರೆ. ಗುರುವಾರ ಬೆಳಗಾವಿಯ ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ಜೊತೆಗೆ ಮಾತನಾಡಿ, ಎಸ್ಟಿಪಿ ಪ್ಲಾಂಟ್ಗೆ ಅನುದಾನ ಬಿಡುಗಡೆ ಮಾಡಿಸಿ ಕಾಮಗಾರಿ ಆರಂಭಿಸೋಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅನುದಾನ ಕೊಡಿಸಿ ಕಾಮಗಾರಿ ಆರಂಭಿಸಬೇಕು ಎಂದರು.
ಇವತ್ತು ಮಂತ್ರಿಗಳು, ಪಾಲಕ ಮಂತ್ರಿಗಳು ತೊಗೊಂಡಂಥ ಸ್ಟ್ಯಾಂಡು ಕರೆಕ್ಟ್ ಇದೆ. ಬೆಳಗಾವಿ ನೀರನ್ನು ನಾವು ಧಾರವಾಡಕ್ಕೆ ಕೊಡ್ಲಿಕ್ಕಾಗಲ್ಲ ಅಂತ ಅದು ಕರೆಕ್ಟ್ ಇದೆ ಇಂಡಸ್ಟ್ರೀಸ್ಗೆ. ಆದರೆ ಬೆಳಗಾವಕ್ಕೆ ಬೇಕಾದಂಥ STP ಪ್ಲ್ಯಾಂಟನ್ನು ಕಂಪ್ಲೀಟ್ ಮಾಡಿದಾಗ ನಮ್ಮಲ್ಲಿ 70 MLD per day ನೀರು ಉತ್ಪನ್ನನ್ನು ನಾವು ನಮ್ಮಲ್ಲಿ ಇಂಡಸ್ಟ್ರೀಸ್ ಕೊಟ್ಟು ಉಳಿದದ್ದನ್ನು ನಾವು ಧಾರವಾಡ ಕೊಟ್ಟರೂ ಕೂಡ ನಮ್ಮಲ್ಲಿ ಡ್ರಿಂಕಿಂಗ್ ವಾಟರ್ದ ಸಮಸ್ಯೆಯನ್ನು ಬಗೆಹರಿತದೆ. ಹೀಗಾಗಿ ಯಾವ ಕಾಲಕ್ಕೂ ಬೆಳಗಾವಿ ಜಿಲ್ಲೆಯ ನೀರನ್ನು ಧಾರವಾಡ ಕೊಡೋ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಧಾರವಾಡ ಹುಬ್ಬಳ್ಳಿಯ ಒಂದು ಅಭಿವೃದ್ಧಿ ನೋಡಿದಾಗ ಬೆಳಗಾವಿ ಅಭಿವೃದ್ಧಿ ಕುಂಟ್ತಾ ಇದೆ. ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ. ನಮ್ಮಲ್ಲಿ ಇಲ್ಲಿವರೆಗೆ ಭಾಷೆ ಆಯಿತು, ಇಲ್ಲಿವರೆಗೆ ಏನಪ್ಪಾ ಅಂತ ಪರಸ್ಪರ ತಿಕ್ಕಾಟ ಆಯಿತು. ಆದರೆ ಅಭಿವೃದ್ಧಿಯಲ್ಲಿ ನಾವು ಹಿಂದೆ ಉಳಿದ್ವಿ. ಏರ್ಪೋರ್ಟ್ ಆಗಲಿ, ರೈಲ್ವೆ ಸ್ಟೇಷನ್ ಆಗಲಿ, ಜೊತೆಗೆ ಏನಪ್ಪಾ ಅಂತಂದರೆ ಬೆಳಗಾವದ ರಿಂಗ್ ರೋಡ್ ಆಗಲಿ, ಇವೆಲ್ಲವೂ ಉಳಿದು ಉಳಿದು ಬರ್ತಾ ಇದ್ದಾವೆ. ಕಾರಣ ಏನು? ನಮ್ಮಲ್ಲಿ ಇರುವಂಥ ಸಮಸ್ಯೆ. ಇದನ್ನೆಲ್ಲ ಸಾಲಸ್ಯನ್ ಆದರಣೀಯ ಪಾಲಕ ಮಂತ್ರಿಗಳು ಅದನ್ನು ಅಭ್ಯಾಸ ಮಾಡಿ ನೀವು 70 MLD ನೀರನ್ನು ಪ್ರತಿನಿತ್ಯ ವೇಸ್ಟೇಜ್ನಿಂದ ಪ್ರಾರಂಭ ಆದಾಗ ಅದು ಉಳಿದಾಗ ಆ ನೀರನ್ನು ನೀವು ಉದ್ಯಮ ಕೊಟ್ಟು ಉಳಿದ ನೀರನ್ನು ಧಾರವಾಡಕ್ಕೆ ಕೊಟ್ಟರೆ ನಮ್ಮದು ಯಾವುದೂ ಅದಕ್ಕೆ ತೊಂದರೆ ಇಲ್ಲ. ಮುಂದೆ ಭವಿಷ್ಯದಲ್ಲಿಯೂ ಕೂಡ ಬೆಳಗಾವಿಗೆ ಕುಡಿಯುವ ನೀರಿನ ಸಮಸ್ಯೆ ಬರಲ್ಲ. ಕಾರಣ ಬೆಳಗಾವಿ ಅಭಿವೃದ್ಧಿ ಆಗ್ತಾ ಇದೆ. ಬೆಳಗಾವನ್ನ ಎನ್ವೈರ್ಮೆಂಟ್ನಲ್ಲಿ ತುಂಬ ಚೆನ್ನಾಗಿದೆ ಅಂತೇಳಿ ಎಲ್ಲೆಲ್ಲಿಂದ ಜನ ಬಂದು ಇಲ್ಲಿ ವಸತಿಯನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿ ಯಾವ ದಿಕ್ಕಿನಲ್ಲಿ ಬೆಳೀತಾ ಇದೆ ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಇದೆ. ಇಂಥ ಒಂದು ಬೆಳಗಾವಿಯನ್ನ, ವಿಧಾನಸೌಧ ಮಾಡಿದಂಥ ಬೆಳಗಾವಿಯನ್ನ, ಸುವರ್ಣಸೌಧ ಅಧಿವೇಶನ ನಡೆಯುವಂಥ ಬೆಳಗಾವಿಯನ್ನ ನಾವು ಇನ್ನೂ ಹೆಚ್ಚು ಮಟ್ಟಿಗೆ ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕೆ ನೀರಿನ ವಿಷಯ ಬಂದಾಗ ನೀವು ದಯಮಾಡಿ ಕಾರ್ಪೊರೇಷನ್ದವರು ಈಗಾಗಲೇ 100 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. STP plant ಅರ್ಧ ಆಗಿ ನಿಂತಿದೆ. ಇನ್ನೊಂದು 60-70 ಕೋಟಿ ಖರ್ಚು ಮಾಡಿ ಆ ಓನರ್ಗಳಿಗೆ ಕೊಡುವಂಥ ಕಾಂಪೆನ್ಸೇಷನ್ ಕೊಟ್ಟರೆ ಅದು ಪ್ರಾರಂಭ ಆಗ್ತದೆ. ಆ ಪ್ರಾರಂಭ ಆದದ್ದು STPಯಿಂದ ಬೆಳಗಾವಿ ಸ್ವಚ್ಛತೆನೂ ಉಳಿತದೆ, ಜೊತೆಗೆ ಬೆಳಗಾವಿಗೆ ಇಂಡಸ್ಟ್ರೀಸ್ಗೆ ವೇಸ್ಟ್ ವಾಟರ್ ಹೋಗ್ತದೆ, ಜೊತೆಗೆ ಧಾರವಾಡಕ್ಕೂ ಎಕ್ಸೆಸ್ ವಾಟರ್ನ ನಾವು ಕೊಡಬಹುದು. ಇದು ನಾನು ನಿಮಗೆ ಸಮಸ್ಯೆ ಮತ್ತು ಅದರ ಪರಿಹಾರದ ಸೂತ್ರವನ್ನು ನಾನು ನನ್ನ ಜನರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ, ನೀವು ತೊಗೊಂಡಂಥ ಸ್ಟ್ಯಾಂಡು ಮಂತ್ರಿಗಳೇ ಅತ್ಯಂತ ಚೆನ್ನಾಗಿದೆ. ಈ ಸ್ಟ್ಯಾಂಡನ್ನು ನೀವು ಈ ರೀತಿ ಪೂರ್ತಿ ಮಾಡಿ ಅಂತ ನನ್ನ ಭಾವನೆಯನ್ನು ವ್ಯಕ್ತ ಮಾಡ್ತೇನೆ. ಇದು ರಾಜಕೀಯ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸು ಅಂತಿಲ್ಲ, ಇದು ಬೆಳಗಾವಿ ಅಭಿವೃದ್ಧಿಗೋಸ್ಕರ ನನ್ನ ಚಿಂತನೆಯನ್ನು ನಾನು ವ್ಯಕ್ತ ಮಾಡಿದ್ದೇನೆ.
ಅಲ್ಲದೆ ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಕೊಡುವುದು ಸರಿಯಲ್ಲ ಎಂದರು. Rajashekhar Hiremath, KMM Kannada news, Belagavi.